And trailer, script has impacted ಆರ್ಟಿಸ್ಟ್ಗೆ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ಮಾಡ್ತು. ನಾವು ಸ್ಕ್ರಿಪ್ಟ್ ಇನಿಷಿಯಲಿ ಕೇಳಿದಾಗ ಟೀಸರ್ ಇಂಪ್ಯಾಕ್ಟ್ ಮಾಡ್ತು ಆ್ಯಂಡ್ ಟ್ರೈಲರ್ ಖಂಡಿತ ಇಂಪ್ಯಾಕ್ಟ್ ಮಾಡಿದೆ. ಆ್ಯಂಡ್ ಈ ಕೆಲಸ ನಮಗೆಲ್ಲ ಸ್ವಲ್ಪ ರೂಢಿ ಇರುವಂಥ ಕೆಲಸನೇ, ಆ್ಯಕ್ಟಿಂಗ್, ಸಿನಿಮಾ, ಕತೆ ಬರೆಯೋದು. ಈ ಟೀಮ್ ತುಂಬ ಪ್ರಾಮಿನೆಂಟಾಗಿ ಕೆಲಸ ಮಾಡಿದ್ದು ಅಂದರೆ promotions. You are bombing the media, fabulous. ಈ ವಿಷಯ ಸಿನಿಮಾದವರಿಗೆ ಅಷ್ಟು ಗೊತ್ತಿಲ್ಲದೆ ಇರೋ ವಿಷಯ, but marketing is a major part ಇತ್ತೀಚಿನ ದಿನಗಳಲ್ಲಿ. ಈ team, it is bombing the media, super team work, excellent. And my character, it is ತುಂಬ, it is not even grey, ಅದು ತುಂಬ ಡಾರ್ಕ್ ಪಾತ್ರ. So it is not even grey. ಆ ಪಾತ್ರದ ಬಗ್ಗೆ ಸಾರ್ ಹತ್ರ ಡಿಸ್ಕಸ್ ಮಾಡ್ತಾ ಒಂದಿಷ್ಟು ವಿಷಯ ನೋಡ್ತಾ ಇರ್ಬೇಕಾರೆ ಈ ಟ್ರೈಲರ್ ಬಂದಿರೋದು, ಟೀಸರ್ ಬಂದಿರೋದು, ಪೋಸ್ಟರ್ ಬಂದಿರೋದು ಎಲ್ಲವೂ ಒಂದು ಸಿಂಕಲ್ಲೇ ಇತ್ತು. ಕೆಲವು ವಿಷಯಗಳು ಅವ್ರು ಹೇಳ್ತಾ ಇದ್ರು, ಅದ್ರ ಬಗ್ಗೆ ಈ ಸಿನಿಮಾ ತುಂಬ ಇಂಪಾರ್ಟೆಂಟಾಗಿ ಮಾತಾಡುತ್ತೆ. ಆ್ಯಂಡ್ ಲಾಸ್ಟ್ ಫ್ರೇಮ್ ಮೇಡಮ್ದು ಬಿದ್ದಾಗ, and that is one, this is not a crime cinema, it is for a women, a women evolution cinema, women are changing ಅನ್ನೋ ಸಿನಿಮಾ, ಯಾವ ಥರ ಆಗಬೇಕು ಅನ್ನೋ cinema. This is not a crime. ಇದು ಕ್ರೈಮ್ ಥ್ರಿಲ್ಲರ್ ಮಾತ್ರ ಅಲ್ಲ. ಇದು ಸಬ್ಜೆಕ್ಟ್ ನೋಡೋಕ್ಕೆ ಕ್ರೈಮ್ ಥರ ಇದ್ರೂ ಇದರೊಳಗೆ ಬೇರೆ ಒಂದು ಇಂಪ್ಯಾಕ್ಟ್ ಆದ ವಿಷಯನ ಕೊಟ್ಟಿದ್ದಾರೆ. That is very relevant to the society. ಈಗ ಬೇಕೇ ಬೇಕಾಗಿರೋದು. ಈ ಪಾತ್ರ ಮಾಡ್ಬೇಕಾದ್ರೆ ಕೆಲವು ರೆಫರೆನ್ಸ್ಗಳು ಸಿಗ್ತಾ ಹೋದು. How can I be so dark in the character? ಈ ಕ್ಯಾರೆಕ್ಟರ್ ಇಷ್ಟೊಂದು ಡಾರ್ಕ್ ಇರೋಕ್ಕೆ ಹೇಗೆ ಸಾಧ್ಯ ಆಗಬೇಕು ಗೊತ್ತಾಗ್ತಿಲ್ಲ. ಸೊ ಫಾರ್ ಎಕ್ಸಾಂಪಲ್, ಈಗ ಇತ್ತೀಚೆಗೆ ನಾನು ಗಾಡೀಲಿ ಬರ್ಬೇಕು, ಮೆಟ್ ವಿತ್ ಅನ್ ಆಕ್ಸಿಡೆಂಟ್. ಅಂದರೆ ಸಿಗ್ನಲ್ ಜಸ್ಟ್ ಟಚ್ ಮಾಡಿದೆ, ನಾನು ಇಳಿದೆ, ಆ ಕಡೆ ಇರೋ ಕಾರ್ ಅವರು ಇಳಿದ್ರು. ಆ್ಯಂಡ್ ನಾನು ಅವ್ರಿಗೆ ಬೈಲಿಲ್ಲ, ಅವ್ರು ನನಗೆ ಬೈಲಿಲ್ಲ. ಒಂದು 5 ನಿಮಿಷ ಟ್ರಾಫಿಕ್ ಜಾಮ್ ಆಯಿತು, ಯಾರೂ ನಮಗೆ ಬೈಲಿಲ್ಲ. ಅಂದರೆ you feel that we are all good people. ಇಲ್ಲ, ನಾನು ಅವ್ರ ಅಮ್ಮಂಗೆ ಬೈದೆ, ಅವ್ರು ನನ್ನ ಅಮ್ಮಂಗೆ ಬೈದ, ನಾನು ಅವ್ರ ಅಕ್ಕಂಗೆ ಬೈದೆ, ಅವ್ರು ನನ್ನ ಅಕ್ಕಂಗೆ ಬೈದ, ಎಲ್ಲರೂ ಸೇರಿ. It is not a joke, this is what this cinema is going to say. ಈ ಥರ ಕ್ವಶನ್ ಮಾಡುತ್ತೆ. ತಪ್ಪು ಮಾಡಿದ್ದು ನಾನು, ಅವನು, ಬಟ್ ಬೈದಿದ್ದು ಯಾರಿಗೆ? ಯಾರು ಅದು ಇನ್ವಾಲ್ವ್ ಆಗಿಲ್ಲ. ನಮ್ಮಮ್ಮ ಇನ್ವಾಲ್ವ್ ಆಗಿಲ್ಲ, ನಮ್ಮ ಅಕ್ಕ ಇನ್ವಾಲ್ವ್ ಆಗಿಲ್ಲ, ಅವ್ರು ಯಾರೂ ಆಗಿಲ್ಲ, ಎಲ್ಲರೂ ಅದೇ ಮಾಡ್ತೀವಿ. And we don't know why we are owning our women like that. That is a major question this cinema is going to ask this society.
Why are we owning? So that is one. ಅಂದರೆ ನನಗೆ ಇತ್ತೀಚೆಗೆ ಇನ್ನೊಂದು ವಿಷಯನೂ ಬರ್ತಾಯಿತ್ತು. ಅಂದರೆ ನಾವು ಭಾಷೆಗಳ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ವಿ. ಒಂದು 3000 ವರ್ಷ ಹಿಸ್ಟ್ರಿ ಇರೋ ಭಾಷೆ. ನಾವು ಮಾತಾಡೋ ಫ್ರೆಂಡ್ ಜೊತೆ ಮಾತಾಡ್ತಾ ಹೇಳ್ತಾ ಇದ್ದೆ, ಅಂದರೆ what is a lacking ಅಂದರೆ ಈಗ ಸದ್ಯಕ್ಕೆ ಹುಡುಗರಿಗೆ ಹುಡುಗರು ಬೈಯೋಕ್ಕೆ ಪದಗಳೇ ಇಲ್ಲ. Let us list out 1000 numbers, book ಮಾಡಿ ಎಲ್ರಿಗೂ ಕೊಟ್ಬೇಡ. ನಿಮ್ದೇನಾದ್ರು ತಪ್ಪಾದರೆ ನಿಮಗೆ ನೀವು ಬೈರಪ್ಪ, ನಮ್ಮ ಹತ್ರ ಪದನೇ ಇಲ್ಲ. ನಾನು ಇವನಿಗೆ ಬೈಯಕ್ಕೆ ಪದ ಇಲ್ಲ, ಇವನಿಗೆ ಬೈಬೇಕು ಅಂದರೆ ಇವ್ರ ಅಕ್ಕಂಗೆ ಬೈಬೇಕು. ಅಲ್ಲ, ನಿನಗಲ್ಲ ಕಣ, ನನಗೂ ಅದೇ. And we don't have words. And ಈ ಸಿನಿಮಾ ಅದನ್ನು ಹೇಳುತ್ತೆ. ನಮ್ಮ ಪೋಸ್ಟ್ರಿಂದನೂ ಈ ಟೀಮ್ ಅದನ್ನು ಮಾಡ್ತಾನೆ ಬಂದಿದೆ ತುಂಬ ಸೂಕ್ಷ್ಮವಾಗಿ. ಆ ಪೋಸ್ಟಲ್ಲಿ ಸ್ವಾಮೀಜಿ ಇಲ್ಲಿದ್ದಾಗ ಆ ಕತೆ ಒಂದು ಸಣ್ಣ ಕಥೆನೂ ನೆನಪಾಗುತ್ತೆ. ಹೆಂಗೆ ಅಂದರೆ ಆ ಪೋಸ್ಟ್ ಹೆಂಗಿದೆ ಅಂದರೆ, ಒಂದು ವುಮನ್ ನಿಂತಿರ್ತಾರೆ, ಅದ್ರ ಸುತ್ತ ಬೇರೆ ಬೇರೆ ಪಾತ್ರಗಳು. ಆ ಪಾತ್ರಗಳೆಲ್ಲ ನಾವೆಲ್ಲ ಒಂದೊಂದು ಪಾತ್ರ ಅಂದ್ಕೊಂಡಿದ್ವಿ, ಇಲ್ಲ, ಎಲ್ಲರೂ ಒಂದೇ ಪಾತ್ರ. ನಾವಿಷ್ಟೂ ಜನ ಇಲ್ಲಿ ಹೀರೋ ಸರಿಂದ ಹಿಡಿದು ಈ ಪಾತ್ರಗಳೆಲ್ಲ ಮಾಡೋದು ಒಂದೇ ಪಾತ್ರ, ಮೆನ್ನ ಪಾತ್ರ, ಬೇರೆ ಬೇರೆ ವೇಷದಲ್ಲಿ. And we are suffocating women ಅನ್ನೋ ವಿಷಯನೇ ಆ ಫಸ್ಟ್ ಪೋಸ್ಟ್ರಿಂದ ಕೊನೆಯ ಶಾರ್ಟ್ವರೆಗೂ ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಈ ಟೀಮ್ ಲಿಂಕ್ ಮಾಡಿ ತಂದಿತ್ತು ಅಂದರೆ, I am following everything because I know very internal part of the cinema. ಆ ಪೋಸ್ಟಿಂದ ಹಿಡಿದು ಕೊನೆಯ shot is a relieving. And we are all suffocating women, we are owning them. And probably this is one of the ಒಂದು ವರ್ಡ್ ನಮಗೆ ತುಂಬ ಕಾಮನ್ ಸಿನಿಮಾದಲ್ಲಿ, ಅಂದರೆ ಇತ್ತೀಚೆಗೆ box office failure, pan India, ಅದ್ರ ಜೊತೆಗೆ ಪ್ರೊಪಗೆಂಡ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿ ವರ್ಡ್ ಕೇಳ್ತಾನೆ ಇರ್ತೀವಿ. And this cinema is also propaganda. It is not a political propaganda, this is propaganda against women. And not for 10 years, 100 years, from a lakh year. And ಈ ಕತೆ ಅದನ್ನು ತುಂಬ ಒತ್ತಿ ಈ ಸೊಸೈಟಿಗೆ ಧೈರ್ಯವಾಗಿ ಪ್ರಶ್ನೆ ಮಾಡುತ್ತೆ, are we conditioning women? Are we domesticated women from so long? Are they changing now? That is the last frame. And when you end the cinema, cinema ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಇದೆಲ್ಲೋ ಒಂದು ಕಡೆ ಹಿಂಗೆ ನಿಲ್ಲುತ್ತೆ. ಯಾಕೆ ನಾನು ನನ್ನ ಹೆಣ್ಮಗುನ ಓನ್ ಮಾಡ್ತೀನಿ? ಯಾಕೆ ನಾನು ಅದನ್ನು BBMP property ಥರ ಸೇವ್ ಮಾಡಿ ಸೆಕ್ಯೂರ್ ಮಾಡಿ ಇನ್ನೊಬ್ರಿಗೆ ತಲುಪಿಸೋ ಕೆಲಸಗಳನ್ನು ಮಾತ್ರ ಮಾಡ್ತಾರೆ. ನನ್ನ ಹೆಣ್ಮಗು ನಾನು ಸೆಕ್ಯೂರ್ ಮಾಡಿ ನಾನು ಇನ್ನೊಬ್ರ ಕೈ ಕೊಡಬೇಕು, ಅವ್ರು ಅದನ್ನು ಸೆಕ್ಯೂರ್ ಮಾಡಬೇಕು, ಇನ್ನೊಬ್ರ ಕೈ ಕೊಡಬೇಕು. Are we owning women as a property? That is a major question this cinema is asking. But why crime ಅಂತ ಹೇಳ್ಬೋದು. ಈ ಕ್ರೈಮ್ ಥ್ರೂ ಯಾಕೆ ಅಂದರೆ, crime is a taste.
It is an entertaining media. We have to entertain people and we have to question. ಈಗ Mahabharata is a crime, Ramayana is a crime. ಅದ್ರ ಥ್ರೂ ನಾವೊಂದು ಸೊಸೈಟಿಗೆ ಏನೋ ಕೇಳ್ತಾ ಇರ್ತೀವಿ, ಅದಕ್ಕೆ crime. But this is not a crime cinema. This is a very very important subject. Objective ಆಗಿ ಒಳಗೆ ಬೇರೆ ವಿಷಯ ಇದೆ. ಈ ಥರ ಹಲವಾರು ಕ್ವಶನ್ಗಳನ್ನು ಕ್ವಶನ್ ಕೇಳಿದ್ರೆ ಸಾಕು. We are not here to answer anything. ಈ last frame is not answering, it is just questioning.